ಅವು ನಮ್ಮ ಕಿವಿ ಒಳಗೆ ಬೀಳಬೇಕು ಅಂತ. ಇವು ಹಾಡು ಗೀಡು ಇದ್ದೇ ಇರ್ತಾವೆ. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥ ಜ್ಞಾನಸಿದ್ಧೆ. ರಾಯರ ಸ್ತೋತ್ರ ಏನಿರ್ತದ, ಎದಕ್ಕೆ ನಿಮ್ಮ ನಾಮಸ್ಮರಣೆಯನ್ನು ವೇದಗಳಿಂದ ಮಾಡ್ರಿ ಅಂತ, ಆವಾಗ ನಿಮಗೆ ಜ್ಞಾನ ಬರ್ತದ ಅನ್ನೋದು ಅವರ ಸ್ತೋತ್ರದೊಳಗೆ ಹೇಳ್ತಾ ಇದೆ. ಈಗ ನಾಲ್ಕುನೂರು ವರ್ಷದ ಹಿಂದೆ ಮಂತ್ರಾಲಯ ಪ್ರಭುಗಳು ಬಾಗಲಕೋಟೆಗೆ ಬಂದಾಗ ಸುಧಾ ಪಾಠ ನಡೆದಿತ್ತು. ಅವರಿದ್ದಾಗ, ಸಶರೀರ ಇದ್ದಾಗ ಬಾಗಲಕೋಟೆಗೆ ರಾಘವೇಂದ್ರ ಸ್ವಾಮಿಗಳು ಬಾಗಲಕೋಟೆಗೆ ಸುಧಾ ಪರೀಕ್ಷಾ ಮಾಡಲಿಕ್ಕೆ ಅಂತ ಬಂದಿದ್ದರು. ಸುಧಾ ಮಂಡಲ ನಡೆದಿತ್ತು. ಆ ಸಮಯದಲ್ಲಿ ಉತ್ತರಾದಿ ಮಠಧೀಶರಾದಂಥ ವಿದ್ಯಾಧೀಶರಿಗೆ ಆಮಂತ್ರಣ ಕೊಟ್ಟಿದ್ರು. ವಿದ್ಯಾಧೀಶರಿಗೆ ಆಮಂತ್ರಣ ಕೊಟ್ಟಿದ್ರು, ಸುಧಾ ಮಂಡಲ ನಡೆದಿತ್ತು. ಈಗ ನೀವು ಸುಧಾ ಪಾಠ ಹೇಳುವಾಗ ಕೇಳ್ತಾ ಇರ್ತೀರಿ, ಯಾಕಂದರೆ ಹೆಚ್ಚಾಗಿ ಆ ಸುಧಾ ಅನುವಾದ ಮಾಡೋ ಮುಂದೆ ಯಾರೂ ಬಂದಿರೋದಿಲ್ಲ. ಸುಧಾ ಅನುವಾದ ಮಾಡುವಾಗ ಆ ತಾವು ಯಾರಿಗೆ ಶಿಷ್ಯರಿಗೆ ಕಳಿಸಿರ್ತಾರೆ ಆ ಶಿಷ್ಯರ ಪರೀಕ್ಷೆಯನ್ನು ತಗೊಂಡು ಆ ನಂತರ ಗುರುಗಳು ತಮ್ಮ ಪ್ರತಿಪಾದನೆ ಮಾಡ್ತಾರೆ. ಆ ಪ್ರತಿಪಾದನೆ ಮಾಡುವಾಗ ವಿದ್ಯಾಧೀಶ ಸ್ವಾಮಿಗಳು ಬಂದಿದ್ದರು. ವಿದ್ ಉತ್ತರಾದಿ ಮಠದವರು ರಾಯರು ಪರೀಕ್ಷಾ ಕೊಡಲಿಕ್ಕೆ ಪರೀಕ್ಷಾ ತಗೊಂಡು ಅವರಿಗೆ ಆಮಂತ್ರಣ ಕೊಟ್ಟಿದ್ದರು. ಆವಾಗ ವಿದ್ಯಾಧೀಶರ ಎದುರಿಗೆ ಈ ರಾಯರು ಪರಿಮಳ ಅನ್ನುವಂತಹ ಗ್ರಂಥದ ಒಂದು ನುಡಿಯನ್ನು ಅಂತ ಇದ್ದಾರೆ, ಅದರ ಅರ್ಥ ಹೇಳ್ತಾ ಇದ್ದಾರೆ. ಸುಖಮುಖ ಗುಣ ಜಂಬ ಸಾರಮಾರ್ಗ ಮಾರ್ಗವಾದ ಲಂಬವಾಹ ಸುಮತಿ ಸುಜನೋ ದೋಷ ಹಿತಾನ್ಯ ಪ್ರಮೋದ ಭುವನ ವಿತಟ ಮೋಹದ್ವಾಂತಂ ವಿದ್ವಾಂಸ ಕೇತು ಅಂತ. ಸುಧಾ ಪಂಕ್ತಿಗೆ ಪರಿಮಳ ಅಂತ ರಾಯರು ಬರೆದರು. ರಾಯರು ಸುಧಾ ಗ್ರಂಥಕ್ಕೆ ಪರಿಮಳ ಅಂತ ಟಿಪ್ಪಣಿ ಬರೆದರು. ಅದರೊಳಗಿನ ಶ್ಲೋಕ ಇದನ್ನು ಹೇಳುವಾಗ ವಿದ್ಯಾಧೀಶ ಸ್ವಾಮಿಗಳು ಅಂದ್ರಂತ ಉತ್ತರಾದಿ ಸ್ವಾಮಿಗಳು, ಈ ಟೈಮ್ದಾಗ ಆ ನುಚ್ಚಾಚಾರ ಇದ್ರೆ ಚಲೋ ಆಗ್ತಿತ್ತು. ನುಚ್ಚಾಚಾರ ಅಂದ್ರೆ ಯಾರು? ಈಗ ಯಾದವಾರ್ಯರು ಅಂತೇನಿದ್ದಾರೆ, ಎಕ್ಕುಂಡಿಯಲ್ಲಿರ್ತಕ್ಕಂಥ ಯಾದವಾರ್ಯರು, ಅವರು ಬರೀ ನುಚ್ಚು ತಿಂತಿದ್ರು, ನುಚ್ಚಾಚಾರ ನುಚ್ಚಾಚಾರ. ಆ ಯಾದವಾರ್ಯರು ಈ ಸುಧಾ ಗ್ರಂಥಕ್ಕೆ ಯದುಪತ್ಯ ಅನ್ನುವಂಥ ಟಿಪ್ಪಣಿಯನ್ನು ಬರೆದರು. ಅದೇ ಟೈಮ್ದಲ್ಲಿ ಮಂತ್ರಾಲಯ ಪ್ರಭುಗಳು ಪರಿಮಳ ಮಾಡಿದರು, ಯದುಪತ್ಯ ಅಂಥೇಳಿ ಈ ಯಾದವಾರ್ಯರು ಮಾಡಿದರು. ಆವಾಗ ಯಾದವಾರ್ಯ ಇದ್ದರೆ ಇದನ್ನು ಭಾಳ ಸಂತೋಷ ಪಡ್ತಿದ್ರು. ಅದಕ್ಕೆ ಯಾದವಾರ್ಯ ಇರಬೇಕಾಗಿತ್ತು ಅಂತ ಯಾರೋ ರಾಯರಂದ್ರಂತ. ಅಂದಾಗ ಇಲ್ಲೇ ಹಿಂದೆ ಕೂತಿದ್ರು, ನಾ ಇಲ್ಲೇ ಇದ್ದೀನಿ ರೀ ಸ್ವಾಮಿ ಅಂತ ಬಂದ್ರಂತೆ ಯಾದವಾರ್ಯ. ಹಂಗೆ ಆವಾಗ ಯಾದವಾರ್ಯರು ಹಾಗೂ ರಾಘವೇಂದ್ರ ಸ್ವಾಮಿಗಳು, ವಿದ್ಯಾಧೀಶ ಸ್ವಾಮಿಗಳು ತ್ರಿಸಂಗಮ, ಮೂರು ಸಂಗಮ ಬಾಗಲಕೋಟೆ ಒಳಗೆ ಕೂತಾಗ ನೀವು ಗಲಗಲಿಗೆ ಅಂತ ಹೋಗ್ತೀರಂತ ಕೇಳಿದಂತೆ. ಮೂರ್ನೂರು ವರ್ಷದೊಳಗೆ ಬರ್ತೀನಿ ಅಂತ ಹೇಳಿದಂತೆ. ಮೂರ್ನೂರಕ್ಕಿನ ಎರಡು ವರ್ಷ ಕಡಿಮೆ ಇತ್ತು ಅಲ್ಲಿ ಇಲ್ಲಿ ನಮ್ಮ ರಾಯರು ಬಂದರು ಗಲಗಲಿಗೆ. ಮೂರ್ನೂರು ವರ್ಷಕ್ಕೆ ಎಪ್ಪತ್ತೊಂದನೇ ಇಸ್ವಿಗೆ ಮೂರ್ನೂರು ವರ್ಷ ಆಗ್ತಿತ್ತು, ಅರವತ್ತೊಂಬತ್ತನೇ ಇಸ್ವಿ ಇಲ್ಲಿ ಬಂದರು. ಇಲ್ಲಿ ಯಾಕೆ ಬಂದರು? ಅಲ್ಲೇ ಇಬ್ಬರು ಇದ್ದರು ಸಾಕ್ಷಿ ಹೇಳಲಿಕ್ಕೆ. ಒಂದು ಯಾದವಾರ್ಯರು, ಯಾಕಂದರೆ ನಮ್ಮ ಗಲಗಲಿ ಮನೆತನ ಗೋವಿಂದಾಚಾರ್ಯರು, ಮುದ್ದೋಪಂತರು ಗೋವಿಂದಾಚಾರ್ಯರು. ಆ ಮುದ್ದೋಪಂತರು ಅವರು ಶ್ರೀಪತಿ ಮತ್ತು ಇವರ ಅಣ್ಣ ತಮ್ಮ ಹೈದರಾಬಾದ್ ನಾವು ಅಂದರೆ ಈ ಬಿಜಾಪುರ ನವಾಬನ ಸೇನಾಪತಿಗಳಾಗಿದ್ದರು. ಎಕ್ಕೊಂಡು ಮುಂದೆ ಹಾಯ್ದು ಹೋಗುವಾಗ ಯಾದವಾರ ದರ್ಶನ ತಗೊಂಡ್ರು. ಯಾದವಾರ ದರ್ಶನಕ್ಕೆ ಬಂದಾಗ ಆವಾಗ ಇವರೆಲ್ಲ ಸೈನಿಕರಾಗಿ ಎಲ್ಲ ದೇಹಕ್ಕೆ ಏನೇನು ಹಾಕ್ಕೋಬೇಕು, ಸೈನಿಕರು ಯಾವ ರೀತಿ ಇರಬೇಕು, ಎಲ್ಲ ವೇಷಭೂಷಣಗಳನ್ನು ಹಾಕ್ಕೊಂಡು ಅಲ್ಲಿ ಹೊಂಟಿದ್ರು. ಅಲ್ಲಿ ಕಟ್ಟಿ ಕಾಣಿಸ್ತು, ಇಲ್ಲಿ ಯಾರೋ ಮಹಾತ್ಮರಿದ್ದಾರೆ, ಅವ್ರ ದರ್ಶನ ತಗೊಂಡು ಹೋಗ್ಬೇಕಂತ ಇಬ್ಬರು ಕೂಡ ನಮಸ್ಕಾರ ಹಾಕಿದ್ರು. ನಮಸ್ಕಾರ ಹಾಕಿದಾಗ ಯಾದವಾರಿ ಕೇಳ್ತಾ ಇದ್ದಾರೆ, ಬಾಹ್ಯದೇಹ ರಚನಾ ಮಾಡ್ಕೊಂಡಿಯಪ್ಪ, ಇದೆಲ್ಲ ಯಾಕೆ ಹಾಕ್ಕೊಂಡಿ ಅಂತ ಕೇಳಿದಾಗ ಬಿಲ್ಲು ಬಾಣ ಬಡಿಬಾರ್ದು, ಗುಂಡು ಬಡಿಬಾರ್ದು ಅಂತ ಹಾಕೊಂಡು ಆಂತರಿಕ ಏನಾರು ಮಾಡ್ಕೊಂಡೇನು? ಆವಾಗ ಜ್ಞಾನೋದಯ ಆಗಿ ಅವರು ತಮ್ಮ ಎಲ್ಲ ವೇಷಭೂಷಣಗಳನ್ನು ಕೊಟ್ಟು ಮತ್ತೊಬ್ಬರಿಗೆ ಹ್ಯಾಂಡ್ ಓವರ್ ಮಾಡಿ ಆವಾಗ ನಮ್ಮನ್ನು ನಿಮ್ಮ ಶಿಷ್ಯರಾಗಿ ಸ್ವೀಕಾರ ಮಾಡಿರಿ ಅಂತ ಹೇಳಿದಾಗ ಇದೇ ವಿದ್ಯಾಧೀಶ ಸ್ವಾಮಿಗಳು ಇದ್ದರು. ಶಿವಪಾಲಿಗೆ ಕರ್ಕೊಂಡು ಬಂದು ಅವರಿಗೆ ದೀಕ್ಷೆಯನ್ನು ಕೊಟ್ಟರು, ವೈಷ್ಣವ ದೀಕ್ಷೆಯನ್ನು ಕೊಟ್ಟರು. ಆವತ್ತಿನಿಂದ ಅಲ್ಲೇ ಗೋವಿಂದಾಚಾರ್ಯರು ಹಾಗೂ ಮುದ್ಗಲಾಚಾರ್ಯರು ಅಲ್ಲೇ ಇರ್ತಾಯಿದ್ರು. ಕಾಲಕ್ರಮೇಣ ನೀವು ಗಾಲವ ಕ್ಷೇತ್ರಕ್ಕೆ ಹೋಗಂತರು. ಗಾಲವ ಕ್ಷೇತ್ರಕ್ಕೆ ಬಂದರು. ಎಲ್ಲಿ ಇರಬೇಕು? ನಾನು ನರಸಿಂಹದೇವ್ರ ಸೇವಾ ಮಾಡ್ತಾ ಇದ್ದೀನಿ, ನರಸಿಂಹದೇವ್ರನ್ನ ಬಿಟ್ಟು ಹೆಂಗೆ ಹೋಗೋದು ಅಂತಂದಾಗ ಅವರು ಇವಾಗ ಅಲ್ಲೇ ಮಲ್ಕೊಂಡ್ರು. ಒಂದು ಒಣಗಿದ ಟೊಂಗಿ ಬಿತ್ತು, ಅದನ್ನು ತೊಗೊಂಡೋಗಿ ನಿನ್ನ ಅಂಗಳದಾಗ ನಡು ಅಂತೇಳಿ. ಈಗೇನು ನರಸಿಂಹದೇವ್ರ ಗುಡಿ ಅದೇ, ಈ ನರಸಿಂಹದೇವ್ರ ಗುಡಿ ಇದ್ದದ್ದು ಕೇವಲ ಒಣಗಿದ ಟೊಂಗಿ. ಒಣಗಿದ ಟೊಂಗಿ ಅದನ್ನು ಹಚ್ಚಿದ್ದಕ್ಕೆ ಹೆಮ್ಮರ ಆತು. ಇವರು ಎಪ್ಪತ್ತೆರಡು ಮಹಾಮಂತ್ರಗಳನ್ನು ಮಾಡ್ತಾ ಇದ್ದಾರೆ ನಿತ್ಯ.
ಮಹಾಮಂತ್ರಗಳನ್ನು ಮಾಡ್ತಾ ಅದಕ್ಕೆ ನೀರು ಹಾಕ್ತಿದ್ರು. ಅದು ಹೆಮ್ಮರ ಆತು, ಅದು ಕಾಲಕ್ರಮೇಣ ಶಿಥಿಲ ಆತು. ಶಿಥಿಲ ಆಗಿಂದ ಆ ಸ್ಥಳದಲ್ಲಿ ನರಸಿಂಹದೇವರಿದ್ದರು. ನರಸಿಂಹದೇವರು ಬಂದವರನ್ನು ನಾಯಕರಾಗಿ ಬರಬಾರ್ದು ಅಂತ ತಿಳ್ಕೊಂಡು ಆವಾಗ ಹೇಳಿದ್ರು ಕಾಣಿಸ್ತದೆ. ಈಗ ನಾಲ್ಕುನೂರು ವರ್ಷದಿಂದ ಹೇಳಿದ್ರು. ಅದಕ್ಕೆ ಐವತ್ತೈದು ವರ್ಷದ ಹಿಂದೆ ರಾಯರು ನಮ್ಮ ಗಲಗಲಿಗೆ ಬಂದರು. ಇಲ್ಲಿ ಅನುಗ್ರಹ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಅನಂತ ನಿಮ್ಮ ಬೇಡದ ಇಷ್ಟಾರ್ಥಗಳನ್ನು ಯಾವ ರೀತಿ ಮಂತ್ರಾಲಯದಾಗ ಕೊಡ್ತಾ ಇದ್ದಾರೋ ಅದೇ ರೀತಿ ಇಲ್ಲಿಯೂ ಕೂಡ ಕೊಡ್ತಾ ಇದ್ದಾರೆ ಅಂತ ಯಥಾಮತಿ ಶ್ಲೋಕಾಭಿಪ್ರಾಯ ಹುಂಸಸ್ತಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ದೇವೋತ್ತಮ ದೇವ ಶ್ರೀರಾಮ ಪ್ರಧಾನ ಸ್ತೋತ್ರಾವತಾರ ದಶಾವತಾರ ಪ್ರಧಾನ ಸ್ತೋತ್ತಮ ಶ್ರೀಮದ್ ರಾಘವೇಂದ್ರ ಗುರುವಂತರ ಭಾರತ ಕರ್ಪಣಾಂಗದ ಸೀತಾರಾಮಚಂದ್ರ ಆರಾಧನಾ ಮಹೋತ್ಸವೇ ಪಂಚಾಂಗ ಸೇವಾ ಪ್ರಿಯ ಪಂಚಾಂಗ ಸೇವಾ.